ನವ ಕರ್ನಾಟಕ ನಿರ್ಮಾಣ ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆಯ ಚರ್ಚೆಯನ್ನು ಚಿತ್ರದುರ್ಗ ಜಿಲ್ಲೆ ತರಾಸು ರಂಗಮಂದಿರದಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಎಐಬಿಎಸ್ಪಿ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪರವರು, ಎಐಬಿಎಸ್ಪಿ ಅಧ್ಯಕ್ಷರಾದ ಗೋಪಿನಾಥ್ ರವರು, ಆರ್ಪಿಐ ಅಧ್ಯಕ್ಷರಾದ ಮೋಹನ್ ರಾಜ್ರವರು, ಎಐಬಿಎಸ್ಪಿ ಪ್ರಧಾನ ಕಾರ್ಯದರ್ಶಿ ಆರ್ ಮುನಿಯಪ್ಪರವರು, ಜನತಾ ಪಕ್ಷ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪುಟ್ಟರಾಜುರವರು, ಆರ್ಪಿಐ ಬಿ ಬೈಲಹೊನ್ನಯ್ಯರವರು ಮತ್ತು ಮುಖಂಡರಾದ ಕೋದಂಡರಾಮ್ರವರು ಮತ್ತು ಪರಮೇಶ್ವರ್ ರವರು ಉಪಸ್ಥಿತರಿದ್ದರು.
ಬಂಧುಗಳೇ, ಇಲ್ಲಿ ನಾವು ತುಂಬ ಸ್ಪಷ್ಟ ವಿಚಾರವನ್ನು ಮಾಡಬೇಕಾಗಿದೆ. ಈ ದೇಶದಲ್ಲಿ ಬ್ರಿಟಿಷ್ನವರು 200 ವರ್ಷಕ್ಕೂ ಹೆಚ್ಚು ಕಾಲ ಈ ದೇಶವನ್ನು ಆಳಿದರು. ಬ್ರಿಟಿಷ್ನವರು ಆಳಿದ ನಂತರ ಬ್ರಿಟಿಷ್ನವರು ಈ ದೇಶವನ್ನು ತೊರೆದೋಗುವಂಥ ಸಂದರ್ಭದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಬೇರೆ ಬೇರೆ ದೇಶದಿಂದ ಬಂದಿರತಕ್ಕಂಥ ಹೂಣರು, ಖಿಲ್ಜಿಗಳು, ಬ್ರಿಟಿಷರು, ಯುರೋಪಿಯನ್ನರು, ಅನೇಕ ದೇಶಗಳು ಈ ದೇಶವನ್ನು ಆಳಿದ್ದಾರೆ. ಅವರೆಲ್ಲ ಶ್ರೀಮಂತರು ಈ ದೇಶದಲ್ಲಿ ಉಳ್ಕೊಂಬಿಡ್ತಾರೆ.
ಏನೇ ದೇಶದ ಭೂಮಿಯನ್ನ, ಬಂಡವಾಳವನ್ನ, ಸಂಪತ್ತನ್ನ ಕ್ರೋಢೀಕರಿಸಿಕೊಂಡಿದ್ದಂತಹ ಶ್ರೀಮಂತರೇನಿದ್ರು, ಬ್ರಿಟಿಷ್ನವರು ಹೋದಾಗ ಅವ್ರ ಜೊತೆಗೆ ದೇಶವನ್ನು ಬಿಟ್ಟು ಹೋಗಲ್ಲ. ಅವರೆಲ್ಲರೂ ಕೂಡ ಈ ದೇಶದಲ್ಲಿ ಇರ್ತಾರೆ. ಈ ದೇಶದಲ್ಲಿರ್ತಕ್ಕಂಥ ಶ್ರೀಮಂತರು ಏನಿದ್ದಾರೆ, ಅವರು ಈ ರಾಜಕೀಯ ಪಕ್ಷಗಳನ್ನ ಮಾಡ್ಕೊಂಡು, ಕಾಂಗ್ರೆಸ್, ಈಗ ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ ಗರ್ಭದಿಂದಲೇ ಎಲ್ಲ ಪಕ್ಷಗಳು ಜನಿಸಿದವು. ಬಿಜೆಪಿ, ಸಮಾಜವಾದಿ ಪಕ್ಷ, ಕಮ್ಯುನಿಸ್ಟ್ ಪಕ್ಷ, ಯಾವ್ಯಾವ ಪಕ್ಷ ಇದೆಯೋ ಇವೆಲ್ಲವೂ ಕೂಡ ಕಾಂಗ್ರೆಸ್ನ ರೆಂಬೆ ಕೊಂಬೆಗಳು. ಆದ್ದರಿಂದ ಅವರ ಕಾರ್ಯಕ್ರಮ ಎಲ್ಲನೂ ಕೂಡ ಒಂದೇ, ಇವ್ರ ಧ್ಯೇಯೋದ್ದೇಶಗಳೆಲ್ಲ ಒಂದೇ. ಇಲ್ಲಿ ಆ ಒಂದು ಈ ಕಾಂಗ್ರೆಸ್ ಮತ್ತು ಈ ದೇಶವನ್ನು ಸ್ವತಂತ್ರ ನಂತರ 77 ವರ್ಷಗಳ ಆಡಳಿತ ಮಾಡಿದಂತಹ ಈ ದೇಶದ ಬಂಡವಾಳಶಾಲಿಗಳು, ಭೂಮಾಲೀಕರು, ಲೇವಾದೇವಿದಾರರು, ಇವರು ಈ ದೇಶದಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳೇನಿದ್ದಾರೆ, ಆದಿವಾಸಿಗಳೇನಿದ್ದಾರೆ, ರೈತರೇನಿದ್ದಾರೆ, ಇವ್ರನ್ನ ಈ ಬಡತನದ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿ ಕೆಲವು ಕಾನೂನು ನೀತಿ ನಿಯಮಗಳನ್ನು ಮಾಡಿ ಸರ್ಕಾರವನ್ನು ರಚಿಸಿಕೊಂಡು ಬಡತನ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಅತ್ಯಂತ ಹಾಸ್ಯಾಸ್ಪದ. ಇದನ್ನು ರೈತರು ಎಚ್ಚರಿಕೆ ಪಡಬೇಕಾಗಿದೆ. ದಲಿತರು, ಮೂಲ ನಿವಾಸಿಗಳು ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಒಂದು ಚುನಾವಣೆಯಲ್ಲಿ ಒಂದು ಕ್ಷೇತ್ರದಲ್ಲಿ 50 ಕೋಟಿಯಿಂದ 100 ಕೋಟಿ ಖರ್ಚು ಮಾಡ್ತಾರೆ MLAಗೆ, MPಗೆ. ಅಂದ್ರೆ ಈ ರೈತರು ಮತ್ತೆ ದಲಿತರು, ಆದಿವಾಸಿಗಳು, ಕೂಲಿ ಕಾರ್ಮಿಕರನ್ನ ಹಣ ಎಂಡದಿಂದ ಕೊಂಡು ಮತವನ್ನ ಖರೀದಿ ಮಾಡಿಬಿಡ್ತಾರೆ. ಬಾಬಾ ಸಾಹೇಬರು ಹೇಳ್ತಾರೆ, ಚುನಾವಣೆ ಸಂದರ್ಭ ಅಂದ್ರೆ ನೀವು ಜೀವನ ಮರಣದ ದಿನ ಅಂತ ಭಾವಿಸಿ, ಒಂದು ಮತ, ಒಂದು ಓಟು, ಒಂದು ಯುಗವನ್ನೇ ಪರಿವರ್ತನೆ ಮಾಡುವಂತ ಶಕ್ತಿ ಇದೆ. ನೀವು ಅಧಿಕಾರಕ್ಕೆ ಬರದೆ ಹೋದ್ರೆ ನೀವು ನಿಮ್ಮ ಸಮಸ್ಯೆಗಳು ಸರಿ ಹೋಗಲ್ಲ. ಸ್ವತಂತ್ರ ರಾಜಕೀಯ ಅಧಿಕಾರಕ್ಕೆ ಬರೋದ್ರ ಮೂಲಕ ನಿಮ್ಗೆಲ್ಲ ಸಮಸ್ಯೆಗಳು ಬಗೆಹರಿತವೆ. ಇದೊಂದೇ ದಾರಿ. ದೇಶದಲ್ಲಿ 85%ಕ್ಕೂ ಹೆಚ್ಚು SC, ST, OBC ಜನಾಂಗ ಇದೆ, ನಮ್ಮ ಕೈಲಿ ಮತ ಇದೆ. ನಿಮ್ಮ ಸ್ವತಂತ್ರ ಪಕ್ಷಕ್ಕೆ ನೀವು ಮತವನ್ನ ಚಲಾಯಿಸೋದ್ರ ಮೂಲಕ ಈ ದೇಶವನ್ನ ಹಿಡಿಯೋದ್ರಲ್ಲಿ ನಾವು ಎಲ್ಲೋ ಒಂದ್ ಕಡೆ ಅರಿವು ಇಲ್ಲ ಅನ್ನೋ ಮಾತನ್ನು ನಾವು ತಿಳ್ಕೊಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳ ಅರಿವಿಲ್ಲದೆ, ಅವರ ದಾರಿ ಮಾರ್ಗಗಳನ್ನು ಹಿಡಿದನೆ ಈ ದಿನ ಬಡತನದಿಂದ, ನಿರುದ್ಯೋಗ, ಅಸ್ಪೃಶ್ಯತೆ, ಅಸಮಾನತೆ ಇಂದ ಈ ದೇಶ ತಲ್ಲಣಿಸಿ ಹೋಗಿದೆ. ಈ ದೇಶವನ್ನು ಹಿಡಿದಂತಹ ಬಿಜೆಪಿ ದೇಶದಲ್ಲಿ ಏನ್ ಮಾಡ್ತಾ ಇದೆ? ಮೋದಿಜಿಯವರು ಬರೀ ಅದಾನಿ, ಅಂಬಾನಿ ತರ ಶ್ರೀಮಂತರ ಪರವಾಗಿದ್ದಾರೆ. ನೋಡಿ, ಅವರು 65 ದೇಶಗಳಿಗೆ ಹೋಗ್ತಾರೆ ಮೋದಿಜಿಯವರು. 600 ಕೋಟಿ ರೂಪಾಯಿ ಖರ್ಚಾಗ್ತದೆ. ಒಂದು ನಯ ಪೈಸಾ ಆ ದೇಶದಿಂದ ಉಪಯೋಗ ಯಾವುದೇ ದೇಶದಿಂದ ಇಲ್ಲ. ಈ ದೇಶದ ಮೇಲೆ 183 ಲಕ್ಷ ಕೋಟಿ ಸಾಲವನ್ನ ಮೋದಿಜಿಯವರು ಮಾಡ್ತಾರೆ. ಬರೀ 10 ವರ್ಷದಲ್ಲಿ 66.5 ಲಕ್ಷ ಕೋಟಿ ಶ್ರೀಮಂತರ ಸಾಲವನ್ನ NPA ಅಂತ ಮಾಡಿ ಸಾಲ ಮನ್ನಾ ಮಾಡಿಬಿಟ್ರು. ಒಂದು ಕಂತಿನಲ್ಲಿ ಕೋವಿಡ್ ಸಂದರ್ಭದಲ್ಲಿ 1,000 ರೂಪಾಯಿ ನೋಟನ್ನು ಅಮಾನ್ಯ ಮಾಡಿ 16,000 ಕೋಟಿ ರೂಪಾಯಿಯನ್ನ ಒಂದೇ ಕಂತಿನಲ್ಲಿ ಸಾಲ ಮನ್ನಾ ಮಾಡಿಬಿಡ್ತಾರೆ. ರೈತರ ಸಾಲ ಮನ್ನಾ ಆಗಲಿಲ್ಲ, ಬಡವರು ಕೂಲಿ ಕಾರ್ಮಿಕರ ಸಾಲ ಮನ್ನಾ ಆಗಲಿಲ್ಲ, ಎಲ್ಲ ಬಡತನದಲ್ಲಿದ್ದಾರೆ. 65%ರಷ್ಟು ಇರ್ತಕ್ಕಂಥ ಜನ ಭೂರಹಿತರೇನಿದ್ದೀರಿ, ಭೂರಹಿತರು ಇವತ್ತು ಭೂಮಿ ಇಲ್ದನೆ 16%ರಷ್ಟು ಜನ ಹಳ್ಳಿಗಳನ್ನು ತೊರೆದು, ಕೃಷಿಯನ್ನ ತೊರೆದು ಹೋಗ್ತಾ ಇದ್ದಾರೆ. ಎಲ್ಲ ರೈತರ ಕುಟುಂಬ ಸಾಲದಲ್ಲಿದೆ. ಇದನ್ನು ಯೋಚನೆ ಮಾಡಬೇಕಾಗಿದೆ. ಒಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮೋದಿಜಿ ಅವರು ಯಾವ ಮಟ್ಟಕ್ಕೆ ಇಳಿದು ಬಿಡ್ತಾರೆ ಅಂದ್ರೆ, ರಿಸರ್ವ್ ಬ್ಯಾಂಕ್ನಲ್ಲಿ 3 ಲಕ್ಷ ಕೋಟಿ ವಿಪತ್ತು ಹಣ ಹಿಡಿದು ಇಟ್ಟಿರ್ತಾರೆ. ವಿಪತ್ತು ಹಣವನ್ನ ಯಾವುದೇ ಕಾರಣಕ್ಕೂ ಡ್ರಾ ಮಾಡಂಗಿಲ್ಲ. ಆ ಹಣವನ್ನ ಡ್ರಾ ಮಾಡಿ ರಿಸರ್ವ್ ಬ್ಯಾಂಕ್ ಕೈ ಹಾಕಿ ಬಳಸ್ಕೊಂಡ್ಬಿಡ್ತಾರೆ. ರಿಸರ್ವ್ ಬ್ಯಾಂಕ್ ಗವರ್ನರು ರಾಜೀನಾಮೆ ಕೊಡ್ತಾರೆ, ಕೋರ್ಟ್ನಾಗೆ ಕೈ ಹಾಕ್ತಾರೆ, ಚುನಾವಣೆ ಆಯೋಗಕ್ಕೆ ಕೈ ಹಾಕ್ತಾರೆ. ಅಂದ್ರೆ ಪ್ರಜಾಪ್ರಭುತ್ವ ಎಲ್ಲಿ ಉಳಿದಿದೆ? ಅದಕ್ಕೆ ಬಾಬಾ ಸಾಹೇಬ್ರು ಏನ್ ಹೇಳ್ತಾರೆ? ಪ್ರಜಾಪ್ರಭುತ್ವವನ್ನು ಉಳಿಸೋಕ್ಕೋಸ್ಕರ, ಈ ದೇಶದ ಅಭಿವೃದ್ಧಿನಲ್ಲಿ ಪಾಲ್ಗೊಳ್ಳಕ್ಕೋಸ್ಕರ ನೀವು ಪಣ ತೊಡಬೇಕಾಗಿದೆ. ಈ ದೇಶದಲ್ಲಿ ನಾವು ರಾಜಕೀಯ ಅಧಿಕಾರವನ್ನು ಹಿಡಿದೇ ಹಿಡಿತೀವಿ ಅನ್ನೋ ಒಂದು ಪಣವನ್ನು ನೀವು ತೊಡಬೇಕು. ನೀವು ಈ ದೇಶಕ್ಕೆ, ದೇಶವನ್ನು ಆಳಕ್ಕೋಸ್ಕರ ನೀವು ಹುಟ್ಟಿರೋದು ಅಂತೇಳಿ ದೃಢ ಸಂಕಲ್ಪದಿಂದ ಬಾಬಾ ಸಾಹೇಬ್ರು ಹೇಳ್ತಾರೆ. ನಾವು ಸಂಘ ಸಂಸ್ಥೆಗಳನ್ನ ಕಟ್ಕೊಂಡಿದ್ದೇವೆ, ಆದ್ರೆ ಸಂಘ ಸಂಸ್ಥೆಗಳನ್ನ ಕಟ್ಕೊಳ್ಳೋದ್ರ ಜೊತೆಗೆ ನಾವು ಸಂಘಟಿತರಾಗಿ ರಾಜಕೀಯ ಅಧಿಕಾರನೂ ಕೂಡ ಹಿಡಿಬೇಕಾಗಿದೆ, ಇವ್ರನ್ನ ಮನೆಗೆ ಕಳಿಸ್ಬೇಕಾಗಿದೆ ಅನ್ನೋ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ನೋಡಿ, 2023ರಲ್ಲಿ ಏನು ದೊಡ್ಡ ಹರಿಕಾರ, ಸಮಾನತೆ ಹರಿಕಾರ, ಅಹಿಂದದ ಹರಿಕಾರ ಅಂತ ಹೇಳುವಂತ ಸಿದ್ದರಾಮಯ್ಯನವರು 2023ರಲ್ಲಿ 11,144 ಕೋಟಿ ಹಣವನ್ನು ಬೈ ಗ್ಯಾರಂಟಿಗೆ ಹಾಕಿದ್ರು. 2024ರಲ್ಲಿ 14,282 ಕೋಟಿ ಹಣವನ್ನ ಬೈ ಗ್ಯಾರಂಟಿಗೆ ಹಾಕ್ತಾರೆ. ಇದು SC, SCP, TSC ಹಣ, ಪರಿಶಿಷ್ಟ ಜಾತಿಗೆ ಅಭಿವೃದ್ಧಿ ಬಳಸುವಂತ ಹಣ. ಈಗ ಮುಂದಿನ ಬಜೆಟ್ ಅಲ್ಲಿ ಇಟ್ಟಿದ್ದಾರೆ ಪರಿಶಿಷ್ಟ ಜಾತಿಯವರ ಹಣ 14,488 ಕೋಟಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣನ ಬೈ ಗ್ಯಾರಂಟಿ ಇಟ್ಟಿದ್ದಾರೆ. ಅದು ಹೇಳೋದಿಲ್ಲ, ಕೇಳೋದಿಲ್ವೋ? 10 ವರ್ಷದಲ್ಲಿ ಅಂದ್ರೆ 2014ರಿಂದ 22ರವರೆಗೆ, ಅಂದ್ರೆ ಸರಿಸುಮಾರು 8 ವರ್ಷದಲ್ಲಿ 2,20,000 ಕೋಟಿ ಪರಿಶಿಷ್ಟ ಜಾತಿ ಅಭಿವೃದ್ಧಿ ಹಣವನ್ನ ಇವರು ಅನ್ಯ ಯೋಜನೆಗೆ ಉಪಯೋಗಿಸ್ತಾರೆ, ಮೆಟ್ರೋಗೆ ಉಪಯೋಗಿಸ್ತಾರೆ, ರಸ್ತೆಗೆ ಉಪಯೋಗಿಸ್ತಾರೆ, ಡ್ಯಾಮ್ಗೆ ಉಪಯೋಗಿಸ್ತಾರೆ. ಎಲ್ಲಿ ದಲಿತ ಸಂಘಟನೆಗಳು? ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ್ರೆ ದಲಿತ ಸಂಘಟನೆ ಒಂದು ತುಂಡನ್ನು ಹೊಡ್ಕೊಂಡು ಜೊತೆಗಿಟ್ಕೊಂತಾರೆ. ನಾನು ಮಾತಾಡಿದೆ ಮೊನ್ನೆ ಮೀಟಿಂಗ್ ಅಲ್ಲಿ, ನಿಮಗೆ ಗೊತ್ತಿರಬೇಕು, ವಿಧಾನಸೌಧದಲ್ಲಿ ಸಭೆ ಇತ್ತು, ನಿಷ್ಠೂರ್ವ ಮಾತಾಡಿದೆ ನಾನು. ಏನು ನಮ್ಮ ಪರಿಶಿಷ್ಟ ಜಾತಿಯವರ ಹಣವನ್ನ ನೀವು 50,000 ಕೋಟಿ ಹಣವನ್ನ ನೀವು ಪೈ ಗ್ಯಾರಂಟಿಗೆ, ಬೇರೆ ಬೇರೆ ಯೋಜನೆಗೆ ಬಳಸಿದ್ದೀರಿ. ಪರಿಶಿಷ್ಟ ಜಾತಿಯವರ ಹಣದಲ್ಲಿ ಹುಲಿ ಸಂರಕ್ಷಣೆಗೆ ಹಣವನ್ನು ಬಳಸ್ತಾರೆ. ಹುಲಿ ತಿಂದು ದಷ್ಟಪುಷ್ಟವಾಗಿರಬೇಕು, ದಲಿತರು ಊಟದಲ್ಲಿ ಬಳಲಬೇಕು. ಇದು ಇವರ ಮನಸ್ಥಿತಿ. 14 ನಿಗಮಗಳಲ್ಲಿ ಒಂದು ನವ ಪೈಸೆ ಇಲ್ಲ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನವ ಪೈಸೆ ಇಲ್ಲ. ಆದರೂ ಸಿದ್ದರಾಮಯ್ಯನವರು ಅಧಿಕಾರ ಅಂತ ಹೇಳ್ಕೊಂತ ಇದ್ದೀರಿ, ಇದು ಸರಿಯಾದ ಕ್ರಮ ಅಲ್ಲ. ನೀವು ನಮ್ಮ ಹಣವನ್ನು ಬಳಸಬೇಡಿ, ಮುಂದಿನ ಬಜೆಟ್ಗೆ ನಾವು ಎಷ್ಟು ಹಣವನ್ನು ಬಳಸಿದ್ರಿ ಇಡೀ ಅಂತೇಳಿ ನಾನು ಇಷ್ಟೂರ ಮಾತಾಡ. ಇದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ರೈತರಿಗೆ ಹಣವನ್ನು ಕೊಟ್ಟಿಲ್ಲ, ಯಾವುದೇ ರಸಗೊಬ್ಬರದಲ್ಲಿ ರೈತರಿಗೆ ಹಣವನ್ನು ನೀಡಿಲ್ಲ, ಬೈ ಗ್ಯಾರಂಟಿ ಅಂತ ಹೇಳಿ ಅದನ್ನು ಕೂಡ ಜಾರಿ ಮಾಡಿಲ್ಲ, ಪ್ರಣಾಳಿಕೆಯಲ್ಲಿ ಇದ್ದಿದ್ದು ಜಾರಿ ಮಾಡಿಲ್ಲ. ಸಿದ್ದರಾಮಯ್ಯವರು ನೀವು ಯೋಚನೆ ಮಾಡಬೇಕಾಗಿದೆ, 2014ರಿಂದ 22ರವರೆಗೆ 11,90,000 ಕೋಟಿ ಪರಿಶಿಷ್ಟ ಜಾತಿಯವರ ಹೆಸರಿನಲ್ಲಿ ನಿಗದಿ ಮಾಡ್ತಾರೆ. ಎಲ್ಲೋಯ್ತು ಹಣ? ಅಷ್ಟು ಹಣ ಕೊಟ್ಟಿದ್ರೆ ಎಲ್ಲ ಶಿಕ್ಷಿತರಾಗಿಬಿಡೋರು. ಅಂಬೇಡ್ಕರ್ ನಿಗಮದಲ್ಲಿ ಗೊತ್ತಿರಬೇಕು, ಅಂಬೇಡ್ಕರ್ ನಿಗಮದಲ್ಲಿ 5 ಲಕ್ಷ ಅರ್ಜಿಗಳು ಪೆಂಡಿಂಗ್ ಇದಾವೆ. ಅವ್ರು ರಿಟರ್ನ್ ಸ್ಟೇಟ್ಮೆಂಟ್ ಆಗಿ ಹೇಳ್ತಾರೆ 5 ಲಕ್ಷ ಪೆಂಡಿಂಗ್ ಇದೆ ಅರ್ಜಿಗಳು, 1 ರೂಪಾಯಿ ಇಲ್ಲ.
ಜಗ್ಗವರ್ಧನ ನಿಗಮದಲ್ಲಿ 1 ರೂಪಾಯಿ ಹಣವನ್ನು ಇಲ್ಲ. ಇದು ಹೋರಾಟ ಮಾಡಬೇಕಲ್ವಾ? ಈ ಹೋರಾಟ ಮಾಡೋದ್ರೊಟ್ಟಿಗೆ ಹೋರಾಟ ಮಾಡಿ ಮಾಡಿ ಸಾಕಾಗಿ ಒಂದು ರಾಜಕೀಯ ಪಕ್ಷವನ್ನು ನಾವು ಮಾಡಲೇಬೇಕಾಗ್ತದೆ. ಎಲ್ಲ ಸಂಘಟನೆಗಳು ಸೈದ್ಧಾಂತಿಕ, ತಾತ್ವಿಕ, ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನು ಮರೆತು ನಾವೆಲ್ಲರೂ ಒಟ್ಟಾಗಿ ಈ ಕಾಂಗ್ರೆಸ್, ಬಿಜೆಪಿ, ಜನತಾದಳವನ್ನ ದೂರ ಇಡಲೇಬೇಕು ಅನ್ನೋ ಶಪಥದಿಂದ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಒಂದು ಚಾಲೆಂಜ್ ಅನ್ನು ಮಾಡ್ತೇನೆ. ಇನ್ನು ಮುಂದೆ ಗಾಂಧಿ ಯುಗ ಮುಗೀತು, ಅಂಬೇಡ್ಕರ್ ಯುಗ ಪ್ರಾರಂಭ ಆಗಿದೆ. ಅಂಬೇಡ್ಕರ್ ಯುಗ ಅಂದ್ರೆ ಸಮಾನತೆ ಯುಗ, ಸಾಮರಸ್ಯದ ಯುಗ, ಶಾಂತಿ ಯುಗ, ಸೌಹಾರ್ದತೆ ಯುಗ. ಇದಕ್ಕೋಸ್ಕರ ನಾವೆಲ್ಲರೂ ಅಣಿನೇರಬೇಕಾಗಿದೆ. ಆ ಕಾರಣಕ್ಕೋಸ್ಕರ ನಾವೆಲ್ಲ ಒಂದಾಗಬೇಕಾಗಿದೆ. ಆ ಮೂಲಕ ನಾವು ರೈತ ಸಂಘಟನೆಗಳು, ದಲಿತ ಚಳವಳಿಗಳು, ಬಿಎಸ್ಪಿಗಳು ಎಲ್ಲನೂ ಕೂಡ ಒಟ್ಟಾಗಿ, ಎಲ್ಲ ಸಂಘಟನೆಗಳು ಒಟ್ಟಾಗಿ ಒಮ್ಮತದಿಂದ ನಾವು ಹಳ್ಳಿ ಹಳ್ಳಿಗಳನ್ನು ತಿರುಗಿ ಈ ರಾಜಕಾರಣಿಗಳ ಬಿಜೆಪಿ, ಕಾಂಗ್ರೆಸ್, ದಳ ಈ ಮೂರು ಪಕ್ಷಗಳು ಈ ದೇಶದಲ್ಲಿ ಸ್ವತಂತ್ರ ನಂತರ ಏನೆಲ್ಲ ವಿದ್ಯಮಾನಗಳು ನಡೆಸಿದ್ರು, ಇದನ್ನೆಲ್ಲನೂ ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಹೇಳ್ಬೇಕಾಗ್ತದೆ. ಆ ಮೂಲಕ ಜನರನ್ನ ಮತದ ಜಾಗೃತಿಯನ್ನು ಮಾಡಬೇಕಾಗಿದೆ, ಶಿಕ್ಷಣ ಜಾಗೃತಿಯನ್ನು ಮಾಡಬೇಕಾಗಿದೆ. ನಮ್ಮ ಜನ ಎಷ್ಟೋ ಮಕ್ಕಳುಗಳು, 12 ಕೋಟಿ, 12 ಕೋಟಿ ಮಕ್ಕಳು ಶಾಲೆಯಿಂದ ಹೊರಗಡೆ ಇದ್ದಾರೆ. 9 ಕೋಟಿ ಮಕ್ಕಳು ಬೀದಿ ಬದಿಯಲ್ಲಿ ಒಂದೊತ್ತಿನ ಊಟ ಇಲ್ಲದೆ ಇದ್ದಾರೆ. 30 ಕೋಟಿ ಜನ ನಿರುದ್ಯೋಗಿಗಳಿದ್ದಾರೆ, ಓದಿದ್ರು ಉದ್ಯೋಗ ಇಲ್ಲ. ಇದನ್ನೆಲ್ಲನೂ ಕೂಡ ನಾವು ನೋಡಬೇಕಾಗಿದೆ. ಆ ಕಾರಣದಿಂದ ನಮ್ಮ ಜೊತೆಗೆ ನೀವೆಲ್ಲ ಕೈ ಜೋಡಿಸಬೇಕು ಅಂತ ಹೇಳಿ ಸಮಯ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಇದು ತನ್ನ ಪ್ರಣಾಳಿಕೆ. ಈ ಪ್ರಣಾಳಿಕೆ ನಮ್ಮ ಸರ್ಕಾರ 5 ವರ್ಷ ಏನಿರ್ತದೋ ಇದನ್ನ ಗ್ಯಾರಂಟಿಯಾಗಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿಕೊಂಡಂತ ಕಾಂಗ್ರೆಸ್ ಪಕ್ಷ ಇದರಲ್ಲಿ ಇರ್ತಕ್ಕಂಥ ಎಷ್ಟು ಅಂಶಗಳನ್ನು ಇವರು ಜಾರಿಗೆ ತಂದಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡಿದರೆ, ಅವರೇನು ಘೋಷಣೆ ಮಾಡಿಕೊಂಡಿದ್ದಾರೆ, 5 ಗ್ಯಾರಂಟಿ ಬಿಟ್ಟರೆ ಇನ್ನು ಎಲ್ಲ ಖಾಲಿ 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 ಖಾಲಿ, ಯಾವುದನ್ನು ಕೂಡ ಜಾರಿ ಮಾಡಲಿಕ್ಕೆ ಸಾಧ್ಯ ಆಗದೆ ಖಜಾನೆಯನ್ನು ಖಾಲಿ ಮಾಡಿಕೊಂಡು ಸರ್ಕಾರವನ್ನು ದಿವಾಳಿ ಎಬ್ಬರಿಸಿಕೊಂಡು ಕೂತ್ಕೊಂಡಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರೇ, ಸಿದ್ದರಾಮಯ್ಯ ಸರ್ಕಾರದ ಎಲ್ಲ ಕಾಂಗ್ರೆಸ್ ಪಕ್ಷದ ಸ್ನೇಹಿತರೆ, ನಿಮ್ಮಿಂದ ಕರ್ನಾಟಕವನ್ನ ಕಟ್ಟೋದಕ್ಕೆ ಸಾಧ್ಯ ಆಗಲ್ಲ.
ಕರ್ನಾಟಕದ ಜನರ ಆಶೋತ್ತರಗಳಿಗೆ ನಿಮ್ಮಿಂದ ಉತ್ತರ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಸಮಾನವಾದಂಥ ನ್ಯಾಯವನ್ನ ತಲುಪಿಸೋದಕ್ಕೆ ನೀವು ಸೋತಿದ್ದೀರಿ ಅನ್ನೋದಕ್ಕೆ ನಿಮ್ಮ ಪ್ರಣಾಳಿಕೆ ಮತ್ತು ನಿಮ್ಮ ಕಾರ್ಯಕ್ರಮದ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನಿದೆ, ಇದು ಸಾಕ್ಷಿಯಾಗಿದೆ. ಕಳೆದ ವಾರ ಮಾನ್ಯ ಸಿದ್ದರಾಮಯ್ಯನವರು ಬಜೆಟ್ ಪೂರ್ವವಾದಂಥ ಚರ್ಚೆಯನ್ನ ಮಾಡಲಿಕ್ಕೆ ರೈತರ ಒಂದು ಸಭೆ, ದಲಿತ ಮುಖಂಡರುಗಳನ್ನ ಒಂದು ಸಭೆ ಎಲ್ಲ ಏರ್ಪಾಡು ಮಾಡಿದ್ರು. ಅವತ್ತು ನಾವು ಹೇಳಿದ್ವಿ, ಬಜೆಟ್ ತಯಾರು ಮಾಡಲಿಕ್ಕೆ, ಆಯವ್ಯಯವನ್ನ ಮಾಡಲಿಕ್ಕೆ ತಮ್ಮ ಮೂಲ ತಿಳುವಳಿಕೆ ಎಲ್ಲಿಂದ ಶುರುವಾಗಬೇಕಂದ್ರೆ ಹಳ್ಳಿಯ ಕೊನೆ ಕೇರಿಯಿಂದ. ಆ ಕೇರಿಯಲ್ಲಿ ಇರ್ತಕ್ಕಂಥ ಒಬ್ಬ ದಲಿತನ ಸಂವೇದನೆ ಏನು, ಅವನ ನೋವೇನು, ಅವನ ಆಕ್ರಂದನ ಏನು, ಅಲ್ಲಿಂದ ಶುರು ಮಾಡಬೇಕು. ನನ್ನ ಸರ್ಕಾರ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸೋದಕ್ಕೆ ನಾವಿದ್ದೀವಿ ಅಂತೇಳಿ ಶುರು ಮಾಡಬೇಕು. ರೈತ ದೇಶದ ಉತ್ಪಾದಕ. ಅನ್ನ ಕೊಡ್ತಾನೆ, ಹಾಲು ಕೊಡ್ತಾನೆ, ಹಣ್ಣು ಕೊಡ್ತಾನೆ, ಹಣ್ಣು ತರಕಾರಿ ಕೊಡ್ತಾನೆ, ಮೊಟ್ಟೆ ಮಾಂಸ ಕೊಡ್ತಾನೆ, 75 ಭಾಗ ತೆರಿಗೆ ಕೊಡ್ತಾನೆ. ಈ ಪರಿಸ್ಥಿತಿಯಲ್ಲಿ ನೀನು ದೇಶದ ಮಹಾನ್ ಉತ್ಪಾದಕಪ್ಪ, ನಿನ್ ಕಷ್ಟ ಏನು ಅಂತೇಳಿ ಸಮಸ್ಯೆಗೆ ಪರಿಹಾರನ ಹುಡುಕ್ಬೇಕು. ಇವರತ್ರ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ. ಇವರ ಸಮಸ್ಯೆಗಳೇ ಇವರಿಗೆ ದೊಡ್ಡ ಎದುರಾಗಿದೆ. ಸ್ನೇಹಿತರೆ, ಇಲ್ಲಿ ವಿರೋಧ ಪಕ್ಷ ಅನ್ನೋದು ಸತ್ತೋಗಿದೆ. ಬೆಳಗಾವಿ ಅಧಿವೇಶನದಲ್ಲಿ ವಿರೋಧ ಪಕ್ಷ ತನ್ನ ಕಾರ್ಯಚಟುವಟಿಕೆಯನ್ನ ಸಾಯಿಸಿಕೊಂಡಿದೆ. ಯಾವುದೇ ಒಂದು ವಿಚಾರವನ್ನ ಪರಿಪೂರ್ಣವಾಗಿ ಮಂಡನೆ ಮಾಡಿ ಆಡಳಿತ ಪಕ್ಷವನ್ನ ತಲೆ ತಗ್ಗಿಸುವಂತ ಕೆಲಸವನ್ನ ಮಾಡ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಏನು ಆಡಳಿತ ಪಕ್ಷದವರು ಏನು ಅಜೆಂಡಾಗಳನ್ನು ಇಟ್ಕೊಂಡ್ರು ಅದನ್ನೆಲ್ಲದನ್ನು ಯಶಸ್ವಿಯಾಗಿ ಮಾಡಿಕೊಂಡು ವಿಧಾನಸೌಧ ಕ್ಲೋಸ್ ಮಾಡ್ಕೊಂಡು ಬೆಂಗಳೂರು ಕಡೆಗೆ ಬಂದರು. ಈಗ ಮೊನ್ನೆ ಏನ್ ಮಾಡಿದ್ದಾರೆ, ಬೆಂಗಳೂರು BDAಗೆ ಒಂದು 7,000 ಕೋಟಿ ಕೊಡಿ ಅಂತ ಹೇಳಿ ಮಿಸ್ಟರ್ ಅಶೋಕ, ಮಿಸ್ಟರ್ ಯಡಿಯೂರಪ್ಪನ ಮಗ ವಿಜಯೇಂದ್ರ ಎಲ್ಲ ಒಂದು ಟೀಮ್ ಮಾಡ್ಕೊಂಡು ಹೋಗಿ ಮುಖ್ಯಮಂತ್ರಿಗೆ ಮನವಿಯನ್ನ ಕೊಟ್ಟು, ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ನೀವು ಏನು ಶತ್ರುಗಳಲ್ಲ, ನಮಗೂ ನಿಮಗೂ ಏನು ವ್ಯತ್ಯಾಸ ಇಲ್ಲ, ನಾವೆಲ್ಲರೂ ಒಂದೇ. ನಾನು ವಿಧಾನಸೌಧದಲ್ಲಿ ಟೀಕೆ ಮಾಡೋದು ವಿರೋಧ ಪಕ್ಷದ ಸ್ಥಾನದಲ್ಲಷ್ಟೇ. ನೀವು ಆಡಳಿತ ಪಕ್ಷದಲ್ಲಿ ಏನೇನು ಗೋರ್ಕೋಬೇಕೋ ನೀವೆಲ್ಲ ಗೋರ್ಕೊಳ್ಳಿ, ನಾವು ಬಂದಾಗ ನಾವು ಅದೇ ಗೋರೋ ಕೆಲಸವನ್ನ ಮಾಡ್ತೇವೆ. ನಿಮಗೂ ನಮಗೂ ವ್ಯತ್ಯಾಸ ಇಲ್ಲ. ಈ BDA ಮಾತ್ರ ಒಂದು 7,000 ಕೋಟಿ ಕೊಡಿ ಅಂತೇಳಿ ಕೇಳುವಂತ ಪರಿಸ್ಥಿತಿಗೆ ವಿರೋಧ ಪಕ್ಷ ಬಂದು ನಿಂತಿದೆ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಕೆಲಸ ವಿರೋಧ ಪಕ್ಷ ಮತ್ತೊಂದಿಲ್ಲ. ಸ್ನೇಹಿತರೆ, ವಿರೋಧ ಪಕ್ಷನೂ ಇಲ್ಲ, ಆಡಳಿತ ಪಕ್ಷನೂ ಇಲ್ಲ. ಈಗ ಎರಡೂ ಕೂಡ ಸತ್ತೋಗಿರುವ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಈ ನಿರ್ಮಾಣ ಆಗಿರುವ ಸಂದರ್ಭದಲ್ಲಿ ಬಂಧುಗಳೇ, ಅವ್ರು ಹೇಳ್ತಾರೆ, ಕಾಂಗ್ರೆಸ್ಸಿನ ಮೇಲೆ ಬೇಜಾರಾದ್ರೆ ಮುಂದಿನ ಸಾರಿ ನಮಗೆ ಓಟ್ ಹಾಕ್ತಾರೆ ಜನ ಅಂತ BJP JDS ಅವರು ಜೊತೆಯಾಗಿ ಹೊರಟಿದ್ದಾರೆ.
ಗೋಪಿನಾಥ್ರವರು ಪ್ರಣಾಳಿಕೆಯನ್ನು ಸ್ವಲ್ಪ ಕಾಲದ ಕಾಲ ಸಮಯ ಅದರ ಒಂದು ಸಾಧಕ ಬಾಧಕಗಳು ಏನಿದಾವೆ, ಏನು ಮಾಡಬೇಕು, ಏನು ಮಾಡಿದ್ರೆ ಮಾತ್ರ ಒಂದು ಪರಿಹಾರ ಇದೆ ಅಂತಕ್ಕಂಥದ್ದನ್ನು ಸೂಕ್ಷ್ಮವಾಗಿ ಅವರು ತಿಳಿಸಿದ್ದಾರೆ. ಇದನ್ನು ಜಿಲ್ಲಾ, ತಾಲೂಕು ಮತ್ತು ರಾಜ್ಯ ಹೋಬಳಿ ಮಟ್ಟದ ಮುಖಂಡರುಗಳು, ಹಳ್ಳಿ ಮಟ್ಟದ ಮುಖಂಡರುಗಳು ಈ ಬುಕ್ಕನ್ನು ತಗೊಂಡು ಒಂದು ಎರಡೆರಡು ಮೂರು ಮೂರು ಸಾರಿ ಓದಿದರೆ ಬಹಳಷ್ಟು ತಮಗೆ ಇದರಲ್ಲಿ ಅಂಶಗಳು ಸಿಗ್ತವೆ. ಆ ಅಂಶಗಳನ್ನು ನೀವು ಕ್ಯಾಂಪಲ್ಲಿ, ಮೀಟಿಂಗಲ್ಲಿ, ಇಂಟರ್ನಲ್ ಮೀಟಿಂಗಲ್ಲಿ ಚರ್ಚೆ ಮಾಡೋಕ್ಕೆ ಅದು ಸುಲಭ ಆಗ್ತದೆ. ಅದೇ ಬಹಳ ಪ್ರಮುಖವಾದ ಒಂದು ಕಾರ್ಯಕ್ರಮ ನಾವೆಲ್ಲ ಕಡೆ ಮಾಡ್ತಾ ಇದ್ದೀವಿ. ಈಗಾಗಲೇ ಚಂದ್ರಶೇಖರ್ ಅವರು ಕಾಂಗ್ರೆಸ್ ಮತ್ತು ಬಿಜೆಪಿಯ ಒಳ ಒಪ್ಪಂದಗಳು ಹೆಂಗಿದ್ದಾವೆ, ಅದರ ಜೊತೆಯಲ್ಲಿ ದಳದ್ದು ಹೆಂಗಿದೆ, ನಮ್ಮ ನಾಡದಂತ 78 ವರ್ಷ ಆಳದಂತ ಈ ಪಕ್ಷಗಳು ಏನೆಲ್ಲ ಮಾಡಿದ್ದಾವೆ ಅಂತಕ್ಕಂಥದ್ದನ್ನು ಕೂಡ ಅವರು ಹೇಳಿದ್ದಾರೆ. ಹಾಗಾಗಿ ಇದಕ್ಕೆ ಎಲ್ಲದಕ್ಕೂ ಮದ್ದೇನು, ಎಲ್ಲದಕ್ಕೂ.
ಒಂದೇನಪ್ಪ ಅಂದ್ರೆ, ಕಾಂಗ್ರೆಸ್ಗೆ ಬಿಜೆಪಿ, ಬಿಜೆಪಿಗೆ ಕಾಂಗ್ರೆಸ್ ಆಲ್ಟರ್ನೇಟಿವ್ ಅಲ್ಲ. ಅದೇ ತರ ಇವತ್ತು ಸೆಕ್ಯುಲರ್ ಸೆಕ್ಯುಲರ್ ಅಂತ ಹೇಳ್ತಿದ್ದಂತ ಜನತಾ ಪಾರ್ಟಿ ಬಿಜೆಪಿ ಒಳಗಡೆ ಸೇರಿಬಿಟ್ಟಿದೆ. ಹಾಗಾಗಿ ಇವತ್ತು ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆಲ್ಲ ಕೂಡ ಗೊತ್ತಿದೆ. 1947ರಲ್ಲಿ ಸ್ವಾತಂತ್ರ್ಯ ಬಂತು. 1950 ಜನವರಿ 26ನೇ ತಾರೀಕು ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟರು. ಆ ಸಂವಿಧಾನ ಏನ್ ಹೇಳ್ತದೆ? ಭಾರತ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ, ಚಿತ್ರದುರ್ಗ ಜಿಲ್ಲಾ ಒಂದೊಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಹೆಣ್ಣು ಗಂಡಿಗೂ ಕೂಡ ಕಡ್ಡಾಯ ಶಿಕ್ಷಣ ಕೊಡಬೇಕು ಉಚಿತವಾಗಿ. ಶಿಕ್ಷಣ ಆದ ಮೇಲೆ ಸರ್ಕಾರಿ ಉದ್ಯೋಗ ಕೊಡಬೇಕು, ಸೈಟ್ ಕೊಟ್ಟು ಮನೆ ಕಟ್ಟಿ ಕೊಡಬೇಕು, ಜಾತಿಯಿಂದ ಸಂಪೂರ್ಣ ಹೋಗಬೇಕು, ಧರ್ಮದ ಗಲಾಟೆ ಇರಬಾರ್ದು. ಗ್ರಾಮೀಣ ಪ್ರದೇಶವಾದರೆ ಅಲ್ಲಿ ಭೂಮಿ ಕೊಟ್ಟು ನೀರಾವರಿ ಮಾಡಿಕೊಡ್ಬೇಕು. ನನ್ನ ಸಂವಿಧಾನವನ್ನು ಏನಾದರೂ ಜಾರಿ ಮಾಡಿದ್ರೆ 10ರಿಂದ 20 ವರ್ಷದೊಳಗಡೆ ಈ ದೇಶದಲ್ಲಿ ಶ್ರೀಮಂತರು ಇರಲ್ಲ, ಬಡವರು ಇರಲ್ಲ, ಮೇಲ್ಜಾತಿ ಇರಲ್ಲ, ಕೆಳಜಾತಿ ಇರಲ್ಲ, ತಾರತಮ್ಯಗಳು, ಧರ್ಮದ ಗಲಾಟೆ ಇರಲ್ಲ. ಇದನ್ನು ಜಾರಿ ಮಾಡಿ 10ರಿಂದ 20 ವರ್ಷದೊಳಗಡೆ ಅಂತ ಅಂಬೇಡ್ಕರ್ ಹೇಳ್ತಾರೆ, 1950 ಜನವರಿ 26ನೇ ತಾರೀಕು. ಅದಕ್ಕೆ ನೆಹರು ಹೇಳ್ತಾರೆ, 10-20 ವರ್ಷ ಬೇಡ, ನಾನು ಬಹಳ ಬುದ್ಧಿಶಾಲಿ ಇದ್ದೀನಿ, ಕಾಶ್ಮೀರದ ಪಂಡಿತರ ಮಗ, 5 ವರ್ಷದಲ್ಲಿ ಮಾಡ್ತೀನಿ ಅಂತ ಹೇಳ್ತಾರೆ. ಇವಾಗ ಯೋಚನೆ ಮಾಡಿ, ಸ್ವಾತಂತ್ರ್ಯ ಬಂದು 78 ವರ್ಷ ಆಯಿತು. ಎಲ್ಲರಿಗೂ ವಿದ್ಯಾಭ್ಯಾಸ ಸಿಕ್ಕಿದ್ಯಾ? ಸಿಕ್ಕಿಲ್ಲ. ಉದ್ಯೋಗ ಸಿಕ್ಕಿದ್ಯಾ? ಸಿಕ್ಕಿಲ್ಲ. ಸೈಟ್ ಮನೆ ಸಿಕ್ಕಿದ್ಯಾ? ಸಿಕ್ಕಿಲ್ಲ. ಭೂಮಿ ಸಿಕ್ಕಿದ್ಯಾ? ಸಿಕ್ಕಿಲ್ಲ. ಜಾತಿಯತೆ ಹೋಗಿದ್ಯಾ? ಹೋಗಿಲ್ಲ. ಧರ್ಮದ ಗಲಾಟೆ ನಿಂತಿದ್ಯಾ? ನಿಂತಿಲ್ಲ. ಕೃಷಿ ಕಾರ್ಮಿಕರ ಬದುಕೇನ ಬದಲಾವಣೆ ಆಗಿದೆಯಾ? ಆಗಿಲ್ಲ. ರೈತರು ಬೆಳೀತಕ್ಕಂಥ ಬೆಳೆಗೆ ಏನಾದರೂ ಒಂದು ಬೆಲೆ ಸಿಕ್ಕಿದೆಯಾ? ಸಿಕ್ಕಿಲ್ಲ. ಅದೇ ಟಾಟಾ, ಬಿರ್ಲಾ, ಬಜಾಜ್, ಅಂಬಾನಿ ಕಂಪನಿಗಳು ಒಂದು ಗುಂಡು ಪಿನ್ ಮಾಡಲಿ, ಒಂದು ಕೂಮ್ ಮಾಡಲಿ, ಅದಕ್ಕೊಂದು ರೇಟ್ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ. ಅದೇ ಥರ ಇವತ್ತು ರೈತರು ಬೆಳೀತಕ್ಕಂಥ ಯಾವುದೇ ಒಂದು ವಸ್ತುಗೆ ಇವತ್ತು ಒಂದು ಬೆಲೆ ಇಲ್ಲ. ಹಾಗಾಗಿ ಇವತ್ತು ರೈತರ ಬದುಕು ಒಂದು ಕಡೆ ಬಹಳ ಬಹಳ ಕಷ್ಟವಾಗಿದೆ. ದಲಿತರ ಬದುಕು ಇನ್ನೂ ಕಷ್ಟವಾಗಿದೆ. ಹಿಂದುಳಿದ ವರ್ಗದವ್ರದ್ದು ಇನ್ನೂ ಕಷ್ಟವಾಗಿದೆ. ಮುಸಲ್ಮಾನರದ್ದು ಇನ್ನೂ ಕಷ್ಟವಾಗಿದೆ. ಈ ಕಾಂಗ್ರೆಸ್ನವರು ದಲಿತರನ್ನ, ಮುಸಲ್ಮಾನರನ್ನ, ಹಿಂದುಳಿದ ವರ್ಗದವ್ರನ್ನ ನಾವು ಹುಟ್ಟಿರೋದು ನಿಮ್ಮನ್ನು ಉದ್ಧಾರ ಮಾಡಕ್ಕೆ, ಉದ್ಧಾರ ಮಾಡಕ್ಕೆ, ಉದ್ಧಾರ ಮಾಡಕ್ಕೆ ಅಂತ ಹೇಳ್ಕೊಂಡು ನಮ್ಮ ಓಟ್ಗಳನ್ನ 55-60 ವರ್ಷಗಳ ಕಾಲ ತಗೊಂಡ್ಬಂದಿದ್ದಾರೆ. ಈ ಕಾಂಗ್ರೆಸ್ ಕೆಲಸ ಏನಪ್ಪಾ ಅಂದ್ರೆ ಬಡತನವನ್ನ ಪರ್ಮನೆಂಟ್ ಮಾಡೋದು. ಬಡತನವನ್ನ ಪರ್ಮನೆಂಟ್ ಮಾಡೋದೇ ಈ ಕಾಂಗ್ರೆಸ್ ಕೆಲಸ. ಅದರಿಂದ ಜಾತಿ, ಧರ್ಮ, ಭಾಷೆ, ಪ್ರಾಂತ, ಬಡತನ, ದೌರ್ಜನ್ಯಗಳು ಇನ್ನೂ ಕೂಡ ಮುಂದುವರೆದಿದ್ದಾವೆ. ಆ ಮುಂದುವರೆದ ಭಾಗವಾಗಿ ಇಂದಿರಾ ಗಾಂಧಿ ನಮ್ಮಮ್ಮ, ರಾಜೀವ್ ಗಾಂಧಿ ನಮ್ಮಣ್ಣ, ನೆಹರು ನಮ್ಮ ತಾತ, ಮೋತಿಲಾಲ್ ನೆಹರು ನಮ್ಮ ಲಜ್ಜ ಅಂತ ಕೈ ಕತ್ತರಿಸ್ಲಿ, ಕಾಲು ಕತ್ತರಿಸ್ಲಿ, ಮನೆ ಬೆಂಕಿ ಇಡ್ಲಿ, ಕೈ ಗುರ್ತು ಓಟ್ ಹಾಕೊಂಡೇ ಬಡವರು ಬಂದ್ವಿ, ಜೋಡಿ ಗುರ್ತು ಓಟ್ ಹಾಕೊಂಡೇ ಬಂದ್ವಿ. ಅವ್ರು ಕೈ ಕೊಟ್ಕೊಂಡೆ, ಕೈ ಕೊಟ್ಕೊಂಡೆ, ಕೈ ಕೊಟ್ಕೊಂಡೆ, ಒಂದೊಂದು ಎಲೆಕ್ಷನ್ ಒಂದೊಂದು ಸುಳ್ಳು, ಒಂದೊಂದು ಎಲೆಕ್ಷನ್ ಒಂದೊಂದು ಸುಳ್ಳು, ಒಂದೊಂದು ಎಲೆಕ್ಷನ್ ಒಂದೊಂದು ಸುಳ್ಳನ್ನು ಮಾಡಿ 50-50 ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ದಾರೆ. ಬಡವರು ಬಡವರಾಗಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾನೇ ಇದ್ದಾರೆ. ಇನ್ನು ಬಿಜೆಪಿ ಹೇಳ್ತಾರೆ, ವಂದೇ ಮಾತರಂ, ಹಿಂದೂಗಳೆಲ್ಲ ಒಂದೇ. ಆಯ್ತಪ್ಪ, ಇವಾಗ ಸಾವಿರಾರು ಜನ ರೈತರು ಸಾಯ್ತಾರಲ್ಲ, ರೈತರು ಹಿಂದೂಗಳಲ್ವಾ? ಆ ವಿಷಯ ನೀವು ಯಾಕೆ ತಗೊಂಡಿಲ್ಲ? 35 ಕೋಟಿ ಇರ್ತಕ್ಕಂಥ ದಲಿತರು ಹಿಂದೂಗಳಲ್ವಾ? ಅವ್ರ ಮೇಲೆ ನಡೀತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆಗಳು ಯಾಕೆ ನೀವು ಆ ವಿಚಾರ ನೀವು ಮಾತಾಡ್ತಾ ಇಲ್ಲ? 50 ಕೋಟಿ ಇರ್ತಕ್ಕಂಥ OBC ಹಿಂದೂಗಳಲ್ವಾ? ನೀವು ಹಿಂದೂಗಳೆಲ್ಲ ಒಂದು ಅಂತೀರಾ, ದುಡಿಯಕ್ಕೆ ಹಿಂದೂಗಳೆಲ್ಲ ಒಂದು, ಲಾಭಕ್ಕೆ ಅವರು ಮುಂದು, ಉಳಿದವರೆಲ್ಲ ಹಿಂದು.